ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಬಾರಿಯ ವರ್ಷದ ಎರಡನೇ ಮತ್ತು ಕೊನೆಯ ಸೂರ್ಯಗ್ರಹಣವು ಬಹಳ ವಿಶೇಷವಾಗಿರುತ್ತೆ. ಸೂರ್ಯಗ್ರಹಣವು ಜೀವನದ ಮೇಲೆ ಆಳವಾದ ಪರಿಣಾಮ ಬೀರುತ್ತದೆ. ವಿಶೇಷವಾಗಿ ಪಿತೃಪಕ್ಷದಲ್ಲಿ ಬಂದಾಗ ಅದರ ಮಹತ್ವ ಮತ್ತಷ್ಟು ಹೆಚ್ಚಾಗುತ್ತದೆ. ಗ್ರಹಣದ ಸಮಯದಲ್ಲಿ ಶುಭ ಮತ್ತು ಅಶುಭ ಶಕ್ತಿಗಳು ಎರಡೂ ಸಕ್ರಿಯಗೊಳ್ಳುತ್ತವೆ. ಈ ಸಮಯದಲ್ಲಿ ಪರಿಹಾರಗಳು ಮತ್ತು ಆಚರಣೆಗಳನ್ನು ಸರಿಯಾಗಿ ಮಾಡಿದರೆ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಸಾಧ್ಯತೆ ಎನ್ನುವ ನಂಬಿಕೆ ಇದೆ. ಸೂರ್ಯಗ್ರಹಣ 2025 ಈ ಬಾರಿ ವರ್ಷದ ಕೊನೆಯ ಗ್ರಹಣವು 2025ರ ಸೆಪ್ಟೆಂಬರ್ 21 ಭಾನುವಾರದಂದು ನಡೆಯಲಿದೆ. ಸೂರ್ಯಗ್ರಹಣವು ಕನ್ಯಾ ರಾಶಿಯಲ್ಲಿ ನಡೆಯುತ್ತಿದೆ ಮತ್ತು ಆ ಸಮಯದಲ್ಲಿ ಶನಿಯು ಹಿಮ್ಮುಖ ಸ್ಥಿತಿಯಲ್ಲಿರುತ್ತಾನೆ. ನ್ಯಾಯ ಮತ್ತು ಕರ್ಮದ ಅಂಶವಾದ ಶನಿಯ ಈ ಸ್ಥಾನವು ಗ್ರಹಣದ ಮೇಲೆ ಆಳವಾದ ಪರಿಣಾಮವನ್ನು ಬೀರುತ್ತೆ. ಗ್ರಹಣಗಳ ಈ ಸಂಯೋಜನೆಯು ಅನೇಕ ರಾಶಿಗಳಿಗೆ ನಿರ್ಣಾಯಕ ಸಮಯವನ್ನು ತರುತ್ತದೆ. ಜ್ಯೋತಿಷ್ಯ ತಜ್ಞರ ಪ್ರಕಾರ ಈ ಗ್ರಹಣವು ಆಸ್ತಿ ಸಂಬಂಧಿತ ವಿಷಯಗಳು, ವೃತ್ತಿ ಪ್ರಗತಿ, ಹೂಡಿಕೆ ಮತ್ತು ದೀರ್ಘಕಾಲದಿಂದ ಬಾಕಿ ಇರುವ ಕಾರ್ಯಗಳ ಪೂರ್ಣಗೊಳಿಸುವಿಕೆಗೆ ಅನುಕೂಲಕರವಾಗಿರುತ್ತದೆ. ವಿಶೇಷವಾಗಿ ಹೊಸ ಯೋಜನೆಗಳನ್ನ ಪ್ರಾರಂಭಿಸಲು ಬಯಸುವವರಿಗೆ ಅಥವಾ ಪ್ರಮುಖ ನಿರ್ಧಾರಕ್ಕೆ ತಯಾರಿ ನಡೆಸುತ್ತಿರುವವರಿಗೆ ಈ ಸಮಯವು ಪ್ರಯೋಜನಕಾರಿ. ಈ ಗ್ರಹಣವು ಯಾವ ರಾಶಿಗಳಿಗೆ ವಿಶೇಷ ಪ್ರಯೋಜನಗಳನ್ನು ತರುತ್ತದೆ ಎಂದು ತಿಳಿಯೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಾಮೆಂಟ್ ಮಾಡಿ. ಮಕರ ರಾಶಿ. ಮಕರ ರಾಶಿಯವರಿಗೆ ಸೂರ್ಯಗ್ರಹಣವು ಮೂರನೇ ಮನೆಯಲ್ಲಿ ಸಂಭವಿಸುತ್ತದೆ. ಇದು ಧೈರ್ಯ, ಪ್ರಯತ್ನ, ಸಹೋದರರು ಮತ್ತು ಸಣ್ಣ ಪ್ರಯಾಣಕ್ಕೆ ಸಂಬಂಧಿಸಿದಂತೆ ಈ ದಿನ ಶನಿಯ ಸಂಚಾರದಿಂದಾಗಿ ನೀವು ಸಾಡೆ ಸಾತಿಯಿಂದ ಪರಿಹಾರವನ್ನು ಪಡೆಯಬಹುದು. ಇದು ದೊಡ್ಡ ಪರಿಹಾರವಾಗುತ್ತದೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಮತ್ತು ವೃತ್ತಿ ಮತ್ತು ವ್ಯವಹಾರದಲ್ಲಿ ಹೊಸ ಎತ್ತರವನ್ನ ಮುಟ್ಟುವಂತಹ ಸಮಯ ಇದಾಗಿರುತ್ತದೆ. ರಾಜಕೀಯ ಅಥವಾ ಸಾಮಾಜಿಕ ಕ್ಷೇತ್ರಕ್ಕೆ ಸಂಬಂಧಿಸಿದ ಜನರು ಗೌರವ ಮತ್ತು ಪ್ರಾಬಲ್ಯವನ್ನ ಪಡೆಯುತ್ತಾರೆ. ಸಹೋದರರೊಂದಿಗಿನ ಸಂಬಂಧಗಳು ಬಲಗೊಳ್ಳುತ್ತವೆ. ಸೂರ್ಯಗ್ರಹಣದ ನಂತರ ಕಪ್ಪು ಎಳ್ಳು ಅಥವಾ ಉದ್ದಿನ ಬೇಳೆಯನ್ನ ದಾನ ಮಾಡಿ. ಇದು ಶನಿಯ ದೋಷವನ್ನ ಶಾಂತಗೊಳಿಸುತ್ತದೆ ಮತ್ತು ಯಶಸ್ಸಿನ ಹಾದಿ ಸುಲಭವಾಗಿಸುತ್ತದೆ. ಕುಂಭರಾಶಿ. ಕುಂಭರಾಶಿಯ ಎರಡನೇ ಮನೆಯಲ್ಲಿ ಸೂರ್ಯಗ್ರಹಣ ಸಂಭವಿಸುತ್ತದೆ. ಇದು ಹಣ, ಮಾತು ಮತ್ತು ಕುಟುಂಬ ವಿಷಯಗಳಿಗೆ ಸಂಬಂಧಿಸಿದೆ. ಈ ಗ್ರಹಣವು ನಿಮಗೆ ಅನಿರೀಕ್ಷಿತ ಆರ್ಥಿಕ ಪ್ರಯೋಜನಗಳನ್ನು ತರಬಹುದು. ಉದಾಹರಣೆಗೆ ಹಳೆಯ ಹೂಡಿಕೆ, ವಿಮೆ, ಬೋನಸ್ ಅಥವಾ ಪೂರ್ವಜರ ಆಸ್ತಿಯಿಂದ ಲಾಭಗಳಿವೆ. ನೀವು ಆಸ್ತಿಯಲ್ಲಿ ಹೂಡಿಕೆ ಮಾಡಲು ಯೋಜಿಸುತ್ತಿದ್ದರೆ ಈ ಸಮಯ ಅನುಕೂಲಕರವಾಗಿರುತ್ತದೆ. ಅದೇ ಸಮಯದಲ್ಲಿ ಕುಟುಂಬದೊಂದಿಗೆ ಹಳೆಯ ವಿವಾದವನ್ನ ಪರಿಹರಿಸುವ ಸಾಧ್ಯತೆಯೂ ಇದೆ. ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಿಸುತ್ತೆ ಮತ್ತು ಮಾನಸಿಕ ಸಮತೋಲನವನ್ನು ಸಹ ಕಾಪಾಡಿಕೊಳ್ಳಲಾಗುತ್ತೆ. ಸೂರ್ಯಗ್ರಹಣದ ನಂತರ ಬಾರ್ಲಿ ದಾನ ಮಾಡಿ. ಇದು ರೋಗಗಳು ಮತ್ತು ಮಾನಸಿಕ ಒತ್ತಡದಿಂದ ಪರಿಹಾರವನ್ನ ನೀಡುತ್ತದೆ. ಧನುರಾಶಿ. ಧನುರಾಶಿಯ ಜನರಿಗೆ ಸೂರ್ಯಗ್ರಹಣವು ತುಂಬಾ ಪ್ರಯೋಜನಕಾರಿಯಾಗಿರಬಹುದು. ಈ ರಾಶಿಚಕ್ರದ ಜನರು ಕುಟುಂಬದೊಂದಿಗೆ ಉತ್ತಮ ಸಮಯವನ್ನ ಕಳೆಯಬಹುದು. ನೀವು ವೃತ್ತಿ ಕ್ಷೇತ್ರದಲ್ಲಿ ದೊಡ್ಡ ಜಿಗಿತವನ್ನ ತೆಗೆದುಕೊಳ್ಳಬಹುದು. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಇದರಿಂದಾಗಿ ನೀವು ಅನೇಕ ಕೆಲಸಗಳನ್ನ ಮಾಡುವಲ್ಲಿ ಯಶಸ್ವಿಯಾಗಬಹುದು. ಸಂತೋಷವು ಜೀವನದಲ್ಲಿ ಹೆಚ್ಚಾಗಬಹುದು. ನೀವು ಹೊಸ ಉದ್ಯೋಗ ಅವಕಾಶಗಳನ್ನ ಪಡೆಯಬಹುದು.
ನೀವು ಯಶಸ್ಸಿನ ಹಾದಿಯಲ್ಲಿ ಮುಂದುವರಿಯುತ್ತೀರಿ. ವ್ಯವಹಾರದಲ್ಲಿಯೂ ಪ್ರಯೋಜನಗಳನ್ನು ಪಡೆಯುವ ಸಾಧ್ಯತೆಗಳಿವೆ. ನೀವು ಉತ್ತಮ ಲಾಭಗಳನ್ನು ಗಳಿಸಬಹುದು. ನೀವು ದೊಡ್ಡ ಒಪ್ಪಂದ ಅಥವಾ ಆದೇಶವನ್ನ ಪಡೆಯಬಹುದು. ನೀವು ಅದೃಷ್ಟವನ್ನ ಪಡೆಯಬಹುದು. ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರಲಿದೆ. ಹಣ ಗಳಿಸಲು ನಿಮಗೆ ಅನೇಕ ಅವಕಾಶಗಳು ಸಿಗಬಹುದು. ನಿಮ್ಮ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧವು ಸಿಹಿಯಾಗಿರಬಹುದು. ಆರೋಗ್ಯವು ಉತ್ತಮವಾಗಿರಲಿದೆ. ವೃಷಭ ರಾಶಿ. ಈ ಬಾರಿ ಸೂರ್ಯಗ್ರಹಣವು ವೃಷಭ ರಾಶಿಯ 11ನೇ ಮನೆಯಲ್ಲಿ ಸಂಭವಿಸುತ್ತದೆ. ಇದು ಆದಾಯ, ಲಾಭ ಮತ್ತು ಸಾಮಾಜಿಕ ಸಂಬಂಧಗಳನ್ನ ಪ್ರತಿನಿಧಿಸುತ್ತದೆ. ಮೀನಾ ರಾಶಿಯ ಅಧಿಪತಿ ಗುರು ಕೂಡ ವೃಷಭ ರಾಶಿಯಲ್ಲಿರೋದ್ರಿಂದ ಈ ಸಮಯವು ನಿಮಗೆ ಆರ್ಥಿಕವಾಗಿ ಅನುಕೂಲಕರವಾಗಿರುತ್ತೆ. ಷೇರು ಮಾರುಕಟ್ಟೆ, ಹೂಡಿಕೆ ಮತ್ತು ವಹಿವಾಟುಗಳಿಗೆ ಸಂಬಂಧಿಸಿದ ಕೆಲಸಗಳನ್ನ ಲಾಭದ ಲಕ್ಷಣಗಳಿವೆ. ನಿಮ್ಮ ಅಪೂರ್ಣ ಕೆಲಸವು ಈಗ ವೇಗವಾಗಿ ಪಡೆಯಬಹುದು. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಮತ್ತು ನಿಮ್ಮ ಸಂವಹನ ಶೈಲಿಯು ಇತರರನ್ನ ಮೆಚ್ಚಿಸುತ್ತದೆ. ಮಾತಿನಲ್ಲಿ ಸಂಯಮ ಮತ್ತು ನಡವಳಿಕೆಯಿಂದ ಸಭ್ಯತೆಯನ್ನ ಕಾಪಾಡಿಕೊಳ್ಳುವುದು ನಿಮ್ಮ ಸಂಬಂಧಗಳನ್ನ ಬಲಪಡಿಸುತ್ತದೆ. ಸಾಧ್ಯವಾದರೆ ಸೂರ್ಯಗ್ರಹಣದ ನಂತರ ಅಗತ್ಯವಿರುವವರಿಗೆ ಗೋಧಿಯನ್ನ ದಾನ ಮಾಡಿ. ಇದು ಅದೃಷ್ಟಕ್ಕೆ ಸಹಾಯ ಮಾಡುತ್ತದೆ ಮತ್ತು ಅಡೆತಡೆಗಳನ್ನ ತೆಗೆದುಹಾಕುತ್ತದೆ. ಮಿಥುನ ರಾಶಿ. ಮಿಥುನ ರಾಶಿಯವರ 10ನೇ ಮನೆಯಲ್ಲಿ ಸೂರ್ಯಗ್ರಹಣ ಸಂಭವಿಸಲಿದೆ. ಇದನ್ನ ಕೆಲಸ ಮತ್ತು ವೃತ್ತಿ ಜೀವನದ ಮನೆ ಎಂದು ಪರಿಗಣಿಸಲಾಗುತ್ತೆ. ಈ ಸಮಯದಲ್ಲಿನ ಹಳೆಯ ಪರಿಸ್ಥಿತಿಯನ್ನ ಪ್ರಯೋಜನ ಪಡೆಯುವ ಸಾಧ್ಯತೆ ಇದೆ. ನೀವು ಈ ಹಿಂದೆ ಒಂದು ಯೋಜನೆಯಲ್ಲಿ ಹೂಡಿಕೆ ಮಾಡಿದ್ರೆ ಅಥವಾ ಯಾವುದೇ ಪ್ರಯತ್ನವನ್ನ ಅಪೂರ್ಣವಾಗಿ ಉಳಿದಿದ್ರೆ ನೀವು ಈಗ ಅದರ ಫಲವನ್ನ ಪಡೆಯಬಹುದು. ನಿಮ್ಮ ತಾಂತ್ರಿಕ ತಿಳುವಳಿಕೆ, ನಿರ್ವಹಣಾ ಕೌಶಲ್ಯ ಮತ್ತು ಮಾತಿನ ಶಕ್ತಿಯಿಂದ ನೀವು ಹಿರಿಯರನ್ನ ಮೆಚ್ಚಿಸುವಿರಿ. ವೃತ್ತಿ ಜೀವನದಲ್ಲಿ ಕೆಲವು ಏರಿಳಿತಗಳು ಇರಬಹುದು, ಆದರೆ ನಿಮ್ಮ ಕಠಿಣ ಪರಿಶ್ರಮವು ಫಲ ನೀಡುತ್ತದೆ. ಸೂರ್ಯಗ್ರಹಣದ ನಂತರ ಬಡವರಿಗೆ ತಾಮ್ರದ ವಸ್ತುಗಳು ಅಥವಾ ತಾಮ್ರದ ನಾಣ್ಯಗಳನ್ನ ದಾನ ಮಾಡಿ. ಇದು ವೃತ್ತಿ ಜೀವನದಲ್ಲಿ ಸ್ಥಿರತೆ ಮತ್ತು ಪ್ರಯೋಜನಗಳನ್ನ ತರುತ್ತದೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವುದೇ ಗ್ರಹಣದ ಸಮಯದಲ್ಲಿ ದಾನ ಮಾಡುವುದು ಪುಣ್ಯದ ಫಲವನ್ನ ಹೆಚ್ಚಿಸುತ್ತದೆ. ಬಡವರಿಗೆ, ನಿರ್ಗತಿಕರಿಗೆ ಹಾಗೂ ಅಸಹಾಯಕರಿಗೆ ಸಹಾಯ ಮಾಡುವುದು ತುಂಬಾ ಉತ್ತಮ ಫಲಗಳನ್ನ ನೀಡುತ್ತದೆ ಎಂದು ನಂಬಲಾಗಿದೆ. ಹೀಗಾಗಿ ಈ ಸಮಯದಲ್ಲಿ ದಾನದಂತಹ ಕಾರ್ಯಗಳಲ್ಲಿ ಜನ ತಮ್ಮನ್ನ ತಾವು ತೊಡಗಿಸಿಕೊಳ್ಳುವರು. ವಿಶೇಷವಾಗಿ ರಾಶಿಗನುಸಾರ ದಾನ ಮಾಡೋದ್ರಿಂದ ಹೆಚ್ಚು ಪ್ರಯೋಜನಗಳನ್ನ ಪಡೆಯಬಹುದು. ಹಾಗಾದ್ರೆ ಸೂರ್ಯಗ್ರಹಣದ ಸಮಯದಲ್ಲಿ ಯಾವ ರಾಶಿಯವರು ಯಾವ ವಸ್ತುಗಳನ್ನ ದಾನ ಮಾಡೋದ್ರಿಂದ ಗ್ರಹಣ ದೋಷ ಹಾಗೂ ಜಾತಕ ದೋಷಗಳು ನಿವಾರಣೆಯಾಗುತ್ತದೆ ಎಂದು ತಿಳಿಯಿರಿ. ಮೇಷರಾಶಿ. ಮೇಷರಾಶಿಯವರು ಸೆಪ್ಟೆಂಬರ್ 21ರಂದು ಸೂರ್ಯಗ್ರಹಣದ ಸಮಯದಲ್ಲಿ ದಾನದಂತಹ ಕಾರ್ಯಗಳಲ್ಲಿ ಭಾಗಿಯಾಗುವುದು ಮಂಗಳಕರ. ಮೇಷರಾಶಿಯವರು ಸೂರ್ಯಗ್ರಹಣದ ಪ್ರಭಾವವನ್ನು ಪಡೆಯಲು ನಿಮ್ಮ ಶಕ್ತಿಗೆ ಅನುಸಾರ ಬೇಳೆ, ಗೋಧಿ ಮತ್ತು ಶ್ರೀಗಂಧವನ್ನ ದಾನವಾಗಿ ನೀಡುವುದು ಮಂಗಳಕರ. ಇದರಿಂದಾಗಿ ಜೀವನದಲ್ಲಿನ ಎಲ್ಲಾ ಸಮಸ್ಯೆಗಳು ಕಳೆಯುತ್ತವೆ. ಜೊತೆಗೆ ಗ್ರಹಣದಿಂದಾಗಿ ಸಮಸ್ಯೆಗಳಿಂದ ದೂರವಾಗುವುದು. ವೃಷಭ ರಾಶಿ. ಜ್ಯೋತಿಷ್ಯದ ಪ್ರಕಾರ ವೃಷಭ ರಾಶಿಯವರು ಸೂರ್ಯಗ್ರಹಣದ ಸಮಯದಲ್ಲಿ ಹಾಲು, ಸಕ್ಕರೆ, ಅಕ್ಕಿ, ಬಿಳಿ ಬಣ್ಣದ ವಸ್ತು ಹಾಗೂ ಬಿಳಿ ಬಣ್ಣದ ಹೂಗಳನ್ನು ದಾನ ಮಾಡುವುದು ಶುಭಕರ. ಇದರಿಂದ ನಿಮ್ಮ ಮನೆಯಲ್ಲಿದ್ದ ಹಣಕಾಸಿನ ಸಮಸ್ಯೆಗಳೆಲ್ಲವೂ ದೂರವಾಗಲಿದೆ. ಜೊತೆಗೆ ಸೂರ್ಯಗ್ರಹಣದ ಪ್ರಭಾವ ನಿಮ್ಮನ್ನ ಕಾಡುವುದಿಲ್ಲ. ಜೊತೆಗೆ ನಿಮ್ಮ ಜೀವನದಲ್ಲಿ ಯಾವಾಗಲೂ ಸುಖ, ಶಾಂತಿ ಮತ್ತು ನೆಮ್ಮದಿ ನೆಲೆಸಲಿದೆ. ನಿಮ್ಮ ಆರ್ಥಿಕ ಜೀವನ ಸಮೃದ್ಧಿಯಿಂದ ಕೂಡಿರುವುದು. ಹಣಕಾಸಿನ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿದೆ. ಮಿಥುನ ರಾಶಿ. ಮಿಥುನ ರಾಶಿಯವರು ಸೂರ್ಯಗ್ರಹಣದ ಸಮಯದಲ್ಲಿ ಗೋಮಾತೆಗೆ ಆಹಾರವನ್ನು ನೀಡಿ. ಅವಶ್ಯಕತೆ ಇರುವವರಿಗೆ ಹಣ, ತರಕಾರಿಯನ್ನ ದಾನ ಮಾಡೋದ್ರಿಂದ ಸಂತೋಷ ಜೀವನವನ್ನ ನಡೆಸುತ್ತಾರೆ. ಮನೆಯಲ್ಲಿ ಯಾವುದೇ ರೀತಿಯ ಜಗಳ, ಅಸಮಾಧಾನ, ಮನಸ್ತಾಪ ಇದ್ರೂ ಕೊನೆಗೊಳ್ಳಲಿದೆ. ಸಂಬಂಧಗಳಲ್ಲಿ ಬಲ ಹೆಚ್ಚಾಗುವುದು. ಕಟಕ ರಾಶಿ. ಕಟಕ ರಾಶಿಯವರು ಸೆಪ್ಟೆಂಬರ್ 21ರಂದು ಸೂರ್ಯಗ್ರಹಣದ ಸಮಯದಲ್ಲಿ ಶಕ್ತಿಗೆ ಅನುಸಾರ ತುಪ್ಪ, ಹಾಲು, ಅಕ್ಕಿ, ಕರ್ಪೂರವನ್ನ ದಾನ ಮಾಡಿ. ಇದರಿಂದಾಗಿ ಜಾತಕದಲ್ಲಿನ ಎಲ್ಲಾ ಗ್ರಹ ದೋಷಗಳು ನಿವಾರಣೆಯಾಗುತ್ತದೆ. ಕುತಂತ್ರ, ಪೈಪೋಟಿ ಬದಲಾಗಿ ಶತ್ರುಗಳು ಪರಸ್ಪರ ಮಿತ್ರರಾಗ್ತಾರೆ. ಸಿಂಹರಾಶಿ. ಸಿಂಹರಾಶಿಯವರು ಗೋಧಿ ಮತ್ತು ಅಗತ್ಯ ಇರುವವರಿಗೆ ಅನ್ನದಾನ ಜೊತೆಗೆ ಕೆಂಪು ಬಟ್ಟೆಯನ್ನ ದಾನ ಮಾಡುವುದು ಶುಭ. ಇದರಿಂದಾಗಿ ಗ್ರಹಣದ ಕೆಟ್ಟ ಪ್ರಭಾವ ಉಂಟಾಗುವುದಿಲ್ಲ. ಪುಣ್ಯ ಕಾರ್ಯಗಳಿಂದಾಗಿ ಸೂರ್ಯ ದೇವನ ಮೆಚ್ಚುಗೆಯನ್ನ ಬಹುಬೇಗ ಪಡೆಯಬಹುದು. ಸೂರ್ಯದೇವನ ಅನುಗ್ರಹದಿಂದಾಗಿ ಸಕಲ ವೈಭೋಗವನ್ನ ನೀವು ಪಡೆಯುವಿರಿ. ವಿಶೇಷವಾಗಿ ಸಿಂಹರಾಶಿಯನ್ನ ಸೂರ್ಯಗ್ರಹಣ ಸಾಕಷ್ಟು ಶುಭ ಫಲಗಳನ್ನ ನೀಡುವನು. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಹಣ್ಣು, ತರಕಾರಿ, ಹಸುವಿನ ಶುದ್ಧ ತುಪ್ಪ ಮತ್ತು ಗೋಡಂಬಿಯನ್ನ ದಾನ ಮಾಡೋದ್ರಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಜಾತಕದಲ್ಲಿ ಸೂರ್ಯಸ್ಥಾನ ದುರ್ಬಲವಾಗಿದ್ರೆ ಕುಟುಂಬದಲ್ಲಿ ದೀರ್ಘಕಾಲದ ಹಣಕಾಸಿನ ತೊಂದರೆ, ಉದ್ಯೋಗದಲ್ಲಿ ಹಿನ್ನಡೆ, ಮದುವೆಯಾಗದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರೆ ಈ ದಿನ ದಾನ ಮಾಡುವುದು ಮಂಗಳಕರ. ಇದರಿಂದಾಗಿ ಬಡವರ ಆಶೀರ್ವಾದ ನಿಮಗೆ ಸಿಗುವುದು. ಇದು ನಿಮ್ಮ ಪುಣ್ಯದ ಫಲವನ್ನ ಹೆಚ್ಚಿಸಲಿದೆ. ತುಲಾರಾಶಿ. ತುಲಾರಾಶಿಯವರು ಸೆಪ್ಟೆಂಬರ್ 21ರಂದು ಸೂರ್ಯಗ್ರಹಣದ ಸಮಯದಲ್ಲಿ ಸಕ್ಕರೆ, ಗೋಧಿ, ಬಟ್ಟೆ, ಹಸುವಿನ ಶುದ್ಧ ತುಪ್ಪ ಮತ್ತು ತರಕಾರಿಗಳನ್ನ ಅಗತ್ಯ ಇರುವವರಿಗೆ ದಾನ ನೀಡಿ. ಇದು ಶುಭವಾಗಿದೆ. ಇದರಿಂದಾಗಿ ನಿಮ್ಮ ದೀರ್ಘಕಾಲದ ಯಾವುದೇ ಸಮಸ್ಯೆಗಳು ದೂರವಾಗುತ್ತವೆ. ಕೆಲಸದ ಒತ್ತಡ ಕಡಿಮೆಯಾಗುತ್ತೆ. ವೃಶ್ಚಿಕ ರಾಶಿ. ಜ್ಯೋತಿಷ್ಯದ ಪ್ರಕಾರ ವೃಶ್ಚಿಕ ರಾಶಿಯವರು ಸೂರ್ಯಗ್ರಹಣದ ಸಮಯದಲ್ಲಿ ಅಗತ್ಯ ಇರುವವರಿಗೆ ಉದ್ದಿನ ಬೇಳೆ, ಕೆಂಪು ಬಟ್ಟೆ, ಕುಂಬಳಕಾಯಿ, ಕೆಂಪು ಬಣ್ಣದ ಹೂಗಳನ್ನ ನೀಡುವುದು ಮಂಗಳಕರ. ಇದರಿಂದಾಗಿ ನಿರ್ಗತಿಕರ ಆಶೀರ್ವಾದ ಸಿಗುವುದು. ಇದು ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ನಿವಾರಣೆ ಮಾಡಲಿದೆ. ಧನುರಾಶಿ. ಧನುರಾಶಿಯವರು ಸೂರ್ಯಗ್ರಹಣದ ಸಮಯದಲ್ಲಿ ಹಳದಿ ಬಣ್ಣದ ಬಟ್ಟೆ, ಹಣ್ಣು, ಗೋಧಿ, ಉಪ್ಪು, ಶುದ್ಧ ಹಸುವಿನ ತುಪ್ಪವನ್ನ ದಾನವಾಗಿ ನೀಡುವುದು ಮಂಗಳಕರವಾಗಿದೆ. ಇದು ಹಣವನ್ನ ಸಂಪಾದಿಸಲು ಇರುವ ಅಡೆತಡೆಗಳನ್ನ ದೂರ ಮಾಡುತ್ತೆ. ಮಕರ ರಾಶಿ. ಜ್ಯೋತಿಷ್ಯದ ಪ್ರಕಾರ ಮಕರ ರಾಶಿಯವರು ಸೂರ್ಯಗ್ರಹಣದ ಸಮಯದಲ್ಲಿ ಶಕ್ತಿಗೆ ಅನುಸಾರ ದಾನ ಮಾಡುವುದು ಸಂಪತ್ತನ್ನ ವೃದ್ಧಿಸಲಿದೆ. ನಿಮ್ಮ ಕೌಟುಂಬಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಸಹ ಪಡೆಯುವಿರಿ. ಈ ಸಮಯದಲ್ಲಿ ಕಪ್ಪು ಎಳ್ಳು, ಕಪ್ಪು ಬಟ್ಟೆಯನ್ನ ದಾನವಾಗಿ ನೀಡುವುದು ಶುಭಕರವಾಗಿದೆ. ಕುಂಭರಾಶಿ. ಕುಂಭರಾಶಿಯವರು ಸೂರ್ಯಗ್ರಹಣದ ಸಮಯದಲ್ಲಿ ಸಕ್ಕರೆ, ಹೊಸ ಬಟ್ಟೆ, ಗೋಧಿ, ಉದ್ದಿನ ಬೇಳೆ ದಾನ ಮಾಡುವುದು ಒಳ್ಳೆಯದು. ಇದರಿಂದಾಗಿ ಗ್ರಹಣ ದೋಷಗಳು ಕಾಡುವುದಿಲ್ಲ. ಸಂತೋಷದ ಜೀವನ ನಡೆಸಲು ಸೂರ್ಯನ ಅನುಗ್ರಹ ಸಿಗಲಿದೆ. ಮೀನರಾಶಿ. ಜ್ಯೋತಿಷ್ಯದ ಪ್ರಕಾರ ಮೀನರಾಶಿಯವರು ಹಳದಿ ಬಟ್ಟೆ, ಬೆಲ್ಲ, ಅರಿಶಿನ, ಕುಂಕುಮ, ಸೀರೆಯನ್ನ ನೀಡುವುದು ಪುಣ್ಯದ ಫಲವನ್ನ 100 ಪಟ್ಟು ಹೆಚ್ಚಿಸಲಿದೆ. ಎಲ್ಲಾ ದೋಷಗಳು ದೂರವಾಗಿ ಸಂತೋಷದ ಜೀವನವನ್ನ ನೀವು ನಡೆಸುವಿರಿ. ಜೊತೆಗೆ ಮೀನರಾಶಿಯವರು ಈ ಸಮಯದಲ್ಲಿ ಓಂ ನಮಃ ಶಿವಾಯ ಹಾಗೂ ನವಗ್ರಹ ಮಂತ್ರವನ್ನ ಪಠಿಸಿ. ಇದರಿಂದಾಗಿ ಗ್ರಹಣದ ಸಮಯದಲ್ಲಿ ನೀವು ದೇವರ ಅನುಗ್ರಹವನ್ನ ಪಡೆಯುವಿರಿ.